ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಈ ಗ್ರಾಮೀಣ ಕುಡಿಯುವ ನೀರು ಮತ್ತು ನಿರ್ವಹಣೆ ಸುಸ್ಥಿರತೆಗೆ ಸಂಬಂಧಪಟ್ಟಂಗೆ ಒಟ್ಟಾರೆ ರಾಜ್ಯದಲ್ಲಿ ಒಂದೂರ ಎರಡು ಗ್ರಾಮಗಳು ಈಗಾಗಲೇ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕುಡಿಯುವ ನೀರಿನ ಯೋಜನೆ ಘೋಷಣೆ ಮಾಡಿದ್ದು, ಅದರಂತೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಹಂಸನೂರು ಗ್ರಾಮದಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕುಡಿಯುವ ನೀರಿನ ಯೋಜನೆಗೆ ಸಂಬಂಧಪಟ್ಟಂತೆ ಇವತ್ತು ಚಾಲನೆಯನ್ನು ಕೊಡಲಾಯಿತು. ಈ ವಾರದಲ್ಲಿ ಇಪ್ಪತ್ನಾಲ್ಕು ಗಂಟೆ ನೀರನ್ನ ನೀರನ್ನ ಸರಬರಾಜು ಮಾಡಲಾಗ್ತದ. ಒಟ್ಟಾರೆ ಈ ಗ್ರಾಮದಲ್ಲಿ ನಾಲ್ಕು ಸಾವಿರದ ಒಂದು ನೂರ ಎಂಬತ್ತೆರಡು ಜನಸಂಖ್ಯೆಗೆ ಎಂಟುನೂರ ಅರವತ್ತೈದು ಟ್ಯಾಪ್ಗಳಿವೆ. ಓವರಾಲ್ ಎಲ್ಲ ಟ್ಯಾಪ್ಗಳನ್ನು ಬೈಪಾಸ್ ಮಾಡದೆ ಎಲ್ಲ ಸುಸ್ಥಿತಿಯೊಳಗೆ ಟ್ಯಾಪನ್ನು ರಿಪೇರಿ ಮಾಡಿ ಒಟ್ಟಾರೆ ಹಂಸನೂರು ಗ್ರಾಮದ ಜನತೆಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅನ್ನ ನೀರಿನ ಯೋಜನೆಯನ್ನ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಹಂಸನೂರು ಗ್ರಾಮದಲ್ಲಿ ನಾವು ಘೋಷಣೆ ಮಾಡಲಾಗಿದೆ. ಸನ್ಮಾನ್ಯ ಶಾಸಕರ ನಿರ್ದೇಶನದಂತೆ, ಮಾನ್ಯ ಸಿ ಒ ಸರ್ ಅವರು, ಡಿ ಎಸ್ I ಅವರು ನಿರ್ದೇಶನದಂತೆ ಈ ಹಂಸನೂರು ಗ್ರಾಮವನ್ನ ಪ್ರಪ್ರಥಮವಾಗಿ ಜಿಲ್ಲೆಯಲ್ಲಿ ನಾವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕುಡಿಯುವ ನೀರು ಯೋಜನೆಗೆ ಸಂಬಂಧಪಟ್ಟಂತೆ ಇಂದು ಘೋಷಣೆ ಮಾಡಿದ್ದೀವಿ. ಈ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಮನೆಗಳಿಗೆ ಕಾರ್ಯಾತ್ಮಕ ನಳಗಳನ್ನು ಜೋಡಣೆ ಮಾಡಿದ್ದೀವಿ. ಪ್ರತಿದಿನ ಪ್ರತಿ ಕುಟುಂಬಕ್ಕೆ ಒಂದು ಒಬ್ಬ ವ್ಯಕ್ತಿಗೆ ಐವತ್ತೈದು ಲೀಟರ್ಗಳನ್ನ ನೀರನ್ನು ನಾವು ಒದಗಿಸುವ ಯೋಜನೆ ಮಾಡಿದ್ದೀವಿ. ಐವತ್ತೈದು ಲೀಟರ್ ಯಾವ ತರ ಅಂದ್ರೆ, ಒಬ್ಬ ವ್ಯಕ್ತಿ ದೈನಂದಿನವಾಗಿ ನಾಲ್ಕು ನಾಲ್ಕು ಲೀಟರ್ ಕುಡ್ಲಿಕ್ಕೆ, ಮತ್ತೆ ಹತ್ತು ಲೀಟರ್ ಸ್ನಾನ ಮಾಡಲಿಕ್ಕೆ, ಹತ್ತು ಹನ್ನೆರಡು ಲೀಟರ್ ಶೌಚಾಲಯಕ್ಕೆ, ಮತ್ತೆ ಹನ್ನೆರಡು ಲೀಟರ್ ಮತ್ತೆ ಮನೆ ವಾಶ್ ಮಾಡಲಿಕ್ಕೆ, so over all fifty five ಲೀಟರನ್ನು ಒಬ್ಬ ವ್ಯಕ್ತಿಗೆ ದಿನಬಳಕೆಗೆ ನಾವು ನೀರನ್ನು ಒದಗಿಸ್ತಾ ಇದ್ದೀವಿ. ಸೊ ಇದರಂತೆ ನಾವು ಪ್ರತಿ ತಿಂಗಳು ಈ ಯೋಜನೆ ಸುಸ್ಥಿತವಾಗಿ ಮಾಡಿದಲ್ಲಿ ಮಿನಿಮಮ್ ಒಂದು ಗ್ರಾಮದಲ್ಲಿ ಹತ್ತು ಲಕ್ಷ ಲೀಟರ್ ನೀರನ್ನು ನಾವು ಉಳಿತಾಯ ಮಾಡಬಹುದಾಗಿದೆ. ಯಾಕಂದ್ರೆ ಈಗಾಗಲೇ ನಾವು ಡಾಟಾ ಪ್ರಕಾರ ಎರಡ್ ಸಾವಿರದ ಈಗ ನಾವು ಹತ್ತೊಂಬತ್ತು ಒಂದು ಐವತ್ತು ವರ್ಷ ಹಿಂದಕ್ಕೆ ಹೋದ್ರೆ ಒಬ್ಬ ವ್ಯಕ್ತಿ ಪ್ರತಿದಿನ ಒಬ್ಬ ವ್ಯಕ್ತಿಗೆ ಜೀವಿತಾವಧಿಯಲ್ಲಿ ಐವತ್ತು ಲಕ್ಷ ಲೀಟರ್ ನಮಗೆ ನೀರಿನ ಸೌಲಭ್ಯವಿತ್ತು ಅವಾಗ. ಹಾಗೆ ನಾವು ಕೆರೆಗೆ ಹೊಳೆಗೆ ನೀರು ತರ್ಲಿಕ್ಕೆ ಹೋದಾಗ. ಬಟ್ ಇವಾಗ ಏನಾಗಿದೆ, ಒಂದು ಅಂಕಿಅಂಶಗಳ ಪ್ರಕಾರ ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಟೋಟಲ್ಲು ಹದಿನೈದು ಲಕ್ಷ ಕೊಳವೆ ಬಾವಿಗಳಿವೆ. ಹದಿನೈದು ಲಕ್ಷ ಕೊಳವೆ ಬಾವಿಗಳು ದಿನಂತರ ದಿನನಿತ್ಯ ಏನಾಗ್ತದ, ನೀರನ್ನ ನಾವು ಹೊರತೆಗೆದ್ರಿಂದ ನೀರಿನ ಪ್ರಮಾಣ ಇಳಿಕೆ ಇಳಿಕೆ ಪ್ರಮಾಣ ಹೋಗ್ತಾ ಇದೆ. ಸೊ ಇದನ್ನ ನಾವು ಉಳಿತಾಯ ಮಾಡಿ ಮುಂದಿನ ಪೀಳಿಗೆಗೆ ಏನಂದ್ರೆ, ಇವತ್ತು ನಾವು ಏನು ಸಫಿಷಿಯಂಟ್ ನೀರು ಯೂಸ್ ಮಾಡ್ತಾ ಇದೀವಿ, ಮುಂದಿನ ಪೀಳಿಗೆ ಇವತ್ತು ನಾವು ನೋಡ್ತಾ ಇದ್ದೀವಿ ಪ್ರತಿಯೊಬ್ಬರು ಅವಾಗೆಲ್ಲ ನೀರನ್ನ ಮಿತವಾಗಿ ಬಳಸ್ತಿದ್ವಿ. ಯಾಕಂದ್ರೆ ದೂರದಿಂದ ತರ್ತಾ ಇದೀವಿ, ಮಿತವಾಗಿ ಬಳಸ್ತಿದ್ವಿ. ಈಗ ಮನೆ ಮನೆಗೆ ನೀರು ಬಂದಾಗ ಮಿತವಾಗಿ ಬಳಸಲಿ, ನೀರ್ ಪೋಲ್ ಆಗ್ಬಾರ್ದು. ಯಾಕಂದ್ರೆ ಎವ್ರಿ ಪ್ರಾಣಿ ಪಕ್ಷಿಗಳಿಗೆ ಎಲ್ಲರಿಗೂ ಹಕ್ಕಿದೆ ನೀರಿನ ಮೇಲೆ. ಸೊ ನಾವು ಮಾನವರಷ್ಟೇ ಯೂಸ್ ಮಾಡೋದಲ್ಲ, ಪ್ರತಿ ಪ್ರಾಣಿ ಪಕ್ಷಿನೂ ಕೂಡ ನೀರು ಸಿಗ್ಲಿ, ಸಫಿಷಿಯಂಟ್ ಸಿಗ್ಲಿ ಅನ್ನೋಗೋಸ್ಕರ ಈ ಯೋಜನೆಯನ್ನ ತರ್ತಾ ಇದ್ದೀವಿ. ಸೊ ಈ ಯೋಜನೆಯಿಂದ ಪ್ರತಿ ಮನೆಗೆ ಆ, ಕನಿಷ್ಠ ನೀರ ಮ- ಒಬ್ಬ ವ್ಯಕ್ತಿಗೆ ಜೀವಿತಾವಧಿಯಲ್ಲಿ ಎಪ್ಪತ್ತು ವರ್ಷ ಬದುಕ್ತಾನಂದ್ರ ಮುನ್ನೂರ ಅರವತ್ತೈದು ದಿನ ಇಂಟು ಏನಂದ್ರೆ ನಾವು ಫಿಫ್ಟಿ ಫೈವ್ ಲೀಟರ್ ಕೊಟ್ರು ಮಿನಿಮಮ್ ಒಂದು ಇಪ್ಪತ್ತು ಲಕ್ಷ ನೀರು ಲೀಟರ್ ಬೇಕೇ ಬೇಕಾಗ್ತದೆ. ಸೊ ಈ ಯೋಜನೆಯಿಂದ ಉಳಿತಾಯ ಮಾಡಿ ನೀರಿನ ಒಂದು ಸೌಲಭ್ಯ ಪ್ರತಿ ಮನೆಗೆ ಹಂಡ್ರೆಡ್ ಪರ್ಸೆಂಟ್ ಏನಂದ್ರೆ ಮೀಟರ್ ಅಳವಡಣೆ ಮಾಡಿದ್ದೀವಿ. ಪ್ರತಿ ಮೀಟರ್ನ ಆಧಾರದ ಮೇಲೆ ಈಗ ಹೆಂಗೆ ನಾವು ಕರೆಂಟ್ ಬಿಲ್ಲನ್ನು ಎಷ್ಟು ಮೀಟರ್ ಓಡಿರ್ತದಲ್ಲ, ಆ ಮೀಟರ್ ಆಧಾರದ ಮೇಲೆ ನಾವು ಕರೆಂಟ್ ಬಿಲ್ ಹೆಂಗೆ ಬರ್ತದಲ್ಲ, ಸೊ ಅದೇ ಮಾಡೆಲ್ನಲ್ಲಿ ಕೂಡ ನೀರಲ್ಲಿ ಎಷ್ಟು ಬಳಸಿರ್ತೀವಿ ಆ ಮಿ- ಆ ಮಿತವ್ಯಯಕ್ಕೆ ಅನುಗುಣವಾಗಿ ನಮ್ಗೇನಂದ್ರೆ ಬಿಲ್ ಬರ್ತದೆ. ಸೊ ಹಾಗಾಗಿ ಇಲ್ಲಿವರೆಗೆ ನಾವೇನ್ ಮಾಡ್ತಿದ್ವಿ, ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ವಾರ್ಷಿಕವಾಗಿ ಒಂಬತ್ನೂರ ಎಂಬತ್ತು ರೂಪಾಯಿನ ನಾವು ನೀರಿನ ಕರವಾಗಿ ವಸೂಲಿ ಮಾಡ್ತಾ ಇದೀವಿ. ಸೊ ಇದು ಹಂಗಿಲ್ಲ. ಈ ಯೋಜನೆ ಯಾವ ರೀತಿ ಐತೆ ಅಂದ್ರ, ಆ, ಒಬ್ಬ ಬಡ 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 ಫ್ಯಾಮಿಲಿ, ಎರಡು ಫ್ಯಾಮಿಲಿ ಇದಾವಂದ್ರ ಅವರು ಮಿತವಾಗಿ ನೀರು ಬಳಸಿದ್ರೆ ಅವರು ಎರಡ್ ನೂರು ರೂಪಾಯಿನೂ ಬರ್ಬೋದು, ಮುನ್ನೂರು ರೂಪಾಯಿನೂ ಬರ್ಬೋದು. ಇದು ಒಂದು ಒಂಬತ್ನೂರ ಎಂಬತ್ತು ರೂಪಾಯಿ ಫಿಕ್ಸ್ ಕಟ್ಟಬೇಕತ್ತೇನಿಲ್ಲ. ಅವ್ರವ್ರ ಫ್ಯಾಮಿಲಿಗೆ ಅನುಗುಣವಾಗಿ ಇದು ನೀರಿನ ಉಳಿತಾಯ ಆಗ್ತದೆ, ವಿತ್ ಅವರಿಗೆ ಫೈನಾನ್ಸಿಯಲಿ ಸೇವಿಂಗು ಆಗ್ತದೆ. ಮತ್ತೆ ಇದ್ರೊಳಗೆ ಹನ್ನೊಂದು ಸಾರಿ ಫಿಲ್ಟರ್ ಆಗಿ ಒಳ್ಳೆ ನೀರನ್ನ ಶುದ್ಧ ಕುಡಿಯುವ ನೀರು ಒದಗಿಸೋದ್ರಿಂದ ಪ್ರ- ಪ್ರತಿಯೊಬ್ಬ ಫ್ಯಾಮಿಲಿ ಒಳಗೆ ಈಗ ಏನಂದ್ರೆ ಸು- ತಾವೆಲ್ಲ ನೋಡಿರ್ತೀರಿ, ಹೊಳೆ ಸಾಲ ದಂಡೆ ಅಥವಾ ಎಲ್ಲೇ ನೀರು ಕುಡಿದು ಮೂಲ ವ್ಯಾಧಿ ಆಯಿತು, ಜನರ ಆರೋಗ್ಯ ಕೆಡಿತು, ನೀರಿನಿಂದನೇ ಸಾಕಷ್ಟು ರೋಗ ರುಜಿನಗಳು ಬರ್ತಾವ. ಒಬ್ಬ ವ್ಯಕ್ತಿಗೆ ಒಳ್ಳೆ ನೀರು ಕುಡಿದ್ರಂದ್ರ ಅವನ ಆರೋಗ್ಯ ಸುದೃಢವಾಗಿರ್ಲಿ, ಮತ್ತೆ ಮುಂದಿನ ಜನರೇಷನ್ ಮಕ್ಕಳು ಕೂಡ ಏನ್ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತಾವಲ್ಲ ಮಕ್ಕಳು, ಅತ್ಯುತ್ತಮ ನೀರು ಕುಡಿಯೋದ್ರಿಂದ ಏನಾಗ್ತದ, ಯಾವುದೇ ರೀತಿ ಅವರ ಆರೋಗ್ಯದಲ್ಲಿ ಏರುಪೇರು ಆಗ್ಬಹುದು, ಆಗ್ಬಾರ್ದು. ಮತ್ತೆ ಅವರ ಲೈಫ್ನಾಗ ಏನಾಗ್ತದ, ಮಕ್ಕಳೊಳಗ ಅಪೌಷ್ಟಿಕತೆಯನ್ನು ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಒಳ್ಳೆ ನೀರನ್ನ ಕೊಡುವ ಒಂದು ಸದುದ್ದೇಶ ಈ ಹೊಂದಿದ ಈ ಯೋಜನೆ. ಸೊ ಹಾಗಾಗಿ ಆ, ಈ ಪ್ರತಿದಿನ ಏನು ಕ್ಲೋರಿನೇಷನ್ ಮಾಡಿ ಆ, ಈ ನೀರನ್ನು ನಾವು ಬಿಡೋದ್ರಿಂದ ಯಾವುದೇ ವ್ಯಕ್ತಿಗೆ ಯಾ- ಆರೋಗ್ಯ ರಿಲೇಟೆಡ್ ಏನೂ ಸಮಸ್ಯೆ ಬರಂಗಿಲ್ಲ. ಸೊ ಹಾಗಾಗಿ ನಮ್ಮ ಒಂದೇ ಒಂದು ಯೋಜ- ಯೋಜನೆ ಅಂದ್ರೆ ಒಂದು ಒಬ್ಬ ವ್ಯಕ್ತಿ ಸದೃಢವಾಗಿದ್ರೆ ಏನ್ ಬೇಕಾದ ಕೆಲಸ ಮಾಡ್ಬೋದು. ಸೊ ನಮಗೇನಾದ್ರೆ ಹಂಸನ ಗ್ರಾಮದ ಪ್ರತಿಯೊಬ್ಬರ ಜನರು ಒಳ್ಳೆಯ ಆರೋಗ್ಯವಾಗಿರ್ಬೇಕು, ಅವ್ರ ಪ- ಮಕ್ಕಳು ಆರೋಗ್ಯವಾಗಿರ್ಬೇಕು, ಮತ್ತೆ ಎಂಟೈರ್ ಒಬ್ಬ ಸದೃಢ ಮನುಷ್ಯಾಗ ಸದೃಢ ಮೈಂಡು ಇರ್ತದ. ಸೊ ಹಾಗಾಗಿ ಈ ಸದೃಢ ಯೋಜನೆ ಸ- ಸಫಲವಾಗಲಿ ಅನ್ನೋಗೋಸ್ಕರ ಜಿಲ್ಲಾ ನೋಡಲ್ ಅಧಿಕಾರಿ ಆದಂತ ಸಮಾಜ ಕಲ್ಯಾಣ ಅಧಿಕಾರಿಗಳಿದ್ದಾರೆ. ಸೊ ನಮ್ಮ ಎ ಡಬ್ಲ್ಯೂ ಸರ್ ಇದ್ದಾರೆ, ನೋಡಲ್ ಅಧಿಕಾರಿಗಳಾದಂಥ ನಂದಕುಮಾರ್ ಸರ್ ಇದ್ದಾರೆ. ಸೊ ಒಳ್ಳೆ ಇದರೊಂದು ಟೀಮ್ ಮಾಡಿದ್ರು ಸಿ ಒ ಸರ್ ಆದೇಶದಂತೆ ನಾವು ಪ್ರಪ್ರಥಮವಾಗಿ ಜಿಲ್ಲೆಯಲ್ಲಿ ಆ, ಈ ಯೋಜನೆ ಘೋಷಣೆ ಮಾಡಿ ಘೋಷಣೆ ಮಾಡಿದೀವಿ ಅಂತೇಳಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪರವಾಗಿ, ಗ್ರಾಮದ ಪರವಾಗಿ, ತಾಲೂಕ್ ಪಂಚಾಯತ್ ಪರವಾಗಿ, ಜಿಲ್ಲಾ ಪಂಚಾಯತಿ ಪರವಾಗಿ, ಸರ್ವರ ಪರವಾಗಿ ನಾವೆಲ್ಲ ಹೆಮ್ಮೆಯಿಂದ ಹೇಳ್ತೀವಿ. ಹಂಸನೂರು ಗ್ರಾಮ ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ತೇಳು ದಿನ ನೀರು ಸರಬರಾಜು ಮಾಡಿದೀವಿ ಅನ್ನೋ ಹೆಮ್ಮೆಯನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.